ಭಾಗವತ ಅನುಗ್ರಹ ಸಂದೇಶವನ್ನ ಶ್ರೀಪಾದಂಗಳವರು ನಮ್ಮನ್ನೆಲ್ಲ ಕುರಿತು ತುಂಬ ಸುಂದರವಾಗಿ ಅವರದೇ ಆದ ವಿಶಿಷ್ಟ ರೀತಿಯಾದ ಶೈಲಿಯಿಂದಾಗಿ ಆ ಕೃಷ್ಣನ ಒಂದೊಂದು ಒಂದೊಂದು ಲೀಲೆಗಳನ್ನು ಕೂಡ ನಮಗೆ ಅನುಗ್ರಹ ಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಅಂತಹ ಗುರುಗಳಿಗೆ ಇಷ್ಟು ದಿನಗಳ ಕಾಲ, ಒಂದು ಆರು ಏಳು ದಿನಗಳ ಕಾಲ, ಸಾಮಾನ್ಯವಾಗಿ ಎಲ್ಲರೂ ಅನೇಕ ಜನ ಆಚಾರ ಬಂದು ಸ್ವಾಗತ ಮಾಡೋದನ್ನೆಲ್ಲ ಕಂಡಿರ್ತೀರಿ. ಇನ್ನೊಬ್ರದ್ದು ಇನ್ನೊಬ್ರದ್ದು ಇದ್ದಾಗ ಒಂದು ಒಬ್ಬೊಬ್ರು ಮಾಡ್ತಾರೆ. ವಿಶೇಷವಾಗಿ ನಮ್ಮಿಬ್ಬರ ಗುರುಗಳ ಪ್ರವಚನ ನಡೆಯುವಾಗ ನನಗೆ ಒಂದು ಸ್ವಾಗತ ಹೇಳುವ ಭಾಗ್ಯ ಬಂದದ್ದು ಕೂಡ ತುಂಬಾ ದೊಡ್ಡ ಭಾಗ್ಯ ಅಂತ ಭಾವಿಸ್ತಾ ಗುರುಗಳಿಗೆ ಇನ್ನಷ್ಟು ಮತ್ತಷ್ಟು ಅದಕ್ಕಿಂತ ಹೆಚ್ಚೆಚ್ಚು ರೀತಿಯಾದ ಭಕ್ತಿಯಿಂದಾಗಿ ಇಂದಿನ ಪ್ರವಚನವನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ ಗುರುಗಳಲ್ಲಿ ಭಕ್ತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವದಯಾಶ್ರಯಾನ್. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ನಿನ್ನೆ ತನಕ ನಾವು ಕೃಷ್ಣನ ಮದುವೆ ಉತ್ಸವದಲ್ಲಿ ನಾವು ಇದ್ವಿ. ಈಗ ಕೃಷ್ಣನ ಅಷ್ಟಮಹಿಷಿಯರ ಮದುವೆ ಮುಗೀತು. ಇದೆಲ್ಲ ಆದ್ಮೇಲೆ ನರಕಾಸುರನ ವಧೆ. ಹಿಂದಿನ ಕಾಲದಲ್ಲಿ, ಆ ಕಾಲದಲ್ಲಿ ಮೂರು ತುಂಬಾ ಉಪದ್ರ ಕೊಡುವವರು. ಒಂದು ಕಂಸ, ಇನ್ನೊಬ್ಬ ನರಕಾಸುರ, ಇನ್ನೊಬ್ಬ ಜರಾಸಂಧ. ಈ ಮೂರು ಜನ ಲೋಕಕ್ಕೆ ಕಂಟಕರಾಗಿದ್ರು. ಬರೀ ತೊಂದರೆ ಮಾತ್ರ ಅಲ್ಲ, ಈ ನಕ್ಸಲೇಟ್ ಪಾಕಿಸ್ತಾನ ತರ ಮಾತ್ರ ಅಲ್ಲ. ಮತ್ತೆ ಹೇಗೆ ಕೇಳಿದ್ರೆ, ಈ ಕಂಸ ಎಲ್ಲ ಚಿಕ್ಕ ಮಕ್ಕಳನ್ನು ಕೊಲ್ಲುದು, ಈ ಜರಾಸಂಧ ಇವ ಎಲ್ಲ ಇಪ್ಪತ್ತೆರಡು ಸಾವಿರ ರಾಜಕುಮಾರನ ರಾಜಕುಮಾರರನ್ನು ಬಂಧನದಲ್ಲಿಟ್ಟಿದ್ದ. ಇಪ್ಪತ್ತೆರಡು ಸಾವಿರ. ಯಾಕೆ ಕೇಳಿದ್ರೆ ನರಬಲಿ ಕೊಡ್ಬೇಕು ಶಿವನಿಗೆ, ಯಾಗ ಮಾಡ್ಬೇಕು ಅಂತ. ಹಾಗೆ ಎಲ್ಲ ರಾಜಕುಮಾರರು ಅಲ್ಲಿ ಅವನ ಹತ್ರ ಇದ್ರು. ಇನ್ನು ರಾಜಕುಮಿ ಕುಮಾರಿಯರು ಎಲ್ಲರೂ ನರಕಾಸುರನ ಹತ್ರ ಇದ್ರು. ಹೀಗೆ ಆ ಪರಂಪರೆನೆ ಬೆಳಿಲಿಕ್ಕೆ ಇಲ್ಲ, ಆ ರೀತಿ ಮಾಡಿದ್ರು ಈ ಮೂರೂ ಜನ ಸೇರಿ. ಆ ಮೂರೂ ಜನರನ್ನು ಕೃಷ್ಣ ನಿಗ್ರಹಿಸ್ತಾನೆ. ಕಂಸನ ಸಂಹಾರ ಮಾಡ್ತಾನೆ, ನರಕಾಸುರನ ವಧೆ ಮಾಡ್ತಾನೆ, ಜರಾಸಂಧನ ಶಕ್ತಿಯನ್ನೆಲ್ಲ ಹೀನ ಮಾಡ್ತಾನೆ. ಅಷ್ಟು ದೊಡ್ಡ ಸೈನ್ಯ ಇದ್ರೂ ಉಪಾಯದಿಂದ ಎಲ್ಲರನ್ನು ಸಂಹಾರ ಮಾಡ್ತಾನೆ. ಈ ಈಗ ನರಕಾಸುರನ ವಧೆ ಮಾಡ್ತಾನೆ ಕೃಷ್ಣ. ಈ ನರಕಾಸುರನ ಒಂದು ಪಟ್ಟಣ, ಅವನದ್ದೇ ಒಂದು ರಾಜ್ಯ, ಪ್ರಾಗ್ಜ್ಯೋತಿಷಪುರ ಅಂತ. ಅದು ಭದ್ರವಾಗಿ ಅವ ಕಾಪಾಡ್ತಿರ್ತಾನೆ ಅದನ್ನು. ಹೇಗೆ ಕೇಳಿದ್ರೆ ಅದರಲ್ಲಿ ಐದು ಸೆಕ್ಯೂರಿಟಿ ಉಂಟು. ಒಂದು ಜಲದುರ್ಗ ಅಂತ, ನೀರಿನ ಕೋಟೆ. ಅಂದ್ರೆ ಆ ಅರಮನೆಗೆ ಹೋಗ್ಲಿಕ್ಕಿಂತ ಮುಂಚೆ ದೊಡ್ಡ ನೀರಿನ ಒಂದು ಸುತ್ತು, ಅದರಲ್ಲಿ ಅನೇಕ ಜಲಚರ ಪ್ರಾಣಿಗಳು, ಇದನ್ನೆಲ್ಲ ಬಿಡುದು, ಕ್ರೂರವಾದಂತಹ ಪ್ರಾಣಿಗಳನ್ನೆಲ್ಲ. ಯಾರಾದ್ರೂ ಹೋದ್ರೆ ಅಲ್ಲಿ ಈಜ್ಕೊಂಡೇ ಹೋಗ್ಬೇಕು. ಆಗ ಆ ಪ್ರಾಣಿಗಳೆಲ್ಲ ಅವ್ರ ಅವರನ್ನು ತಿಂದು ಸಾಯಿಸ್ತದೆ ಅಂತ. ಇದು ಒಂದನೇ ಲೆವೆಲ್. ಇದಾದ್ಮೇಲೆ ಅಗ್ನಿದ್ದು, ಪೂರ್ತಿ ಬೆಂಕಿ, ಇಡೀ ಅರಮನೆ ಸುತ್ತ ಬೆಂಕಿ. ಅದನ್ನು ದಾಟಿ ಹೋದ್ರೆ ಗಾಳಿದ್ದು, ಜೋರ್ ಗಾಳಿ, ಗಾಳಿಯ ಒಂದು ಕೋಟೆ. ಇದಾದ್ಮೇಲೆ ಅವನೊಬ್ಬ ಸೇನಾಧಿಪತಿ ಇರ್ತಾನೆ, ಮುರ ಅಂತ, ತುಂಬಾ ಪ್ರಬಲವ, ತುಂಬಾ ಬುದ್ಧಿವಂತ. ಈ ಮುರ ತಾನೇ ತನ್ನದೇ ಆದ ತನ್ನದೇ ಆದಂತಹ ಒಂದು ಸೆಕ್ಯೂರಿಟಿಯನ್ನು ಅಲ್ಲಿ ಹಾಕಿರ್ತಾನೆ. ಅಂದ್ರೆ ಹತ್ತು ಸಾವಿರ ಅವನ ಮುರ ಮುರನೆ ಮುರನ ಒಂದು ಬೇಲಿಗಳು. ಇದಾದ್ಮೇಲೆ ಅದಕ್ಕಿಂತ ಹಿಂದೆ ಒಂದು ಶಸ್ತ್ರದ ಒಂದು ಬೇಲಿ. ಹೀಗೆ ಒಟ್ಟು ಐದು ಬೇಲಿಯನ್ನು ಈ ನರಕಾಸುರ ಮಾಡಿ ತನ್ನ ಕೋಟೆಯನ್ನು ಕಾಪಾಡ್ತಿರ್ತಾನೆ. ಆ ಕೋಟೆ ಒಳಗೆ ಸಹ ಅನೇಕ ಜನರನ್ನೆಲ್ಲ ಇಟ್ಕೊಂಡು ಇವ ಅಲ್ಲಿ ಆರಾಮದಲ್ಲಿ ಕುತ್ಕೊಂಡಿರ್ತಾನೆ. ಯಾವಾಗ್ಲೂ ತಪ್ಪು ಮಾಡುವವರು ಇಷ್ಟೆಲ್ಲ ಸೆಕ್ಯೂರಿಟಿ ಇಟ್ಕೊಳ್ಳುದು ಅಂದ್ರೆ ಯಾರು ಪಕ್ಕದಲ್ಲಿ ಬೀಳಿಸ್ಲಿಕ್ಕೆ ಆಗ್ಬಾರ್ದು ಅಂತ, ಯಾರೇ ಏನೇ ಮಾಡಿದ್ರೆ ಅವರನ್ನು ಬೀಳಿಸ್ಲಿಕ್ಕೆ ಆಗ್ಬಾರ್ದು ಅಂತ. ಹಾಗಾಗಿ ಈ ನರಕಾಸುರನು ಕೂಡ ಇದೇ ರೀತಿ ಮಾಡಿರ್ತಾನೆ. ಆದ್ರೆ ಕೃಷ್ಣ ಅವರನ್ನು ಹೋಗಿ ಸಂಹಾರ ಮಾಡ್ತಾನೆ. ಹೇಗೆ? ಅವನಷ್ಟೆಲ್ಲ ಕೋಟೆ ಉಂಟಲ್ಲ, ಹಾಗಾದ್ರೆ ನಾವು ದೊಡ್ಡ ಸೈನ್ಯ ರೆಡಿ ಮಾಡಿ ಫುಲ್ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಬೇಕು. ಏನಿಲ್ಲ, ಕೃಷ್ಣ, ಸತ್ಯಭಾಮೆ, ಗರುಡ ಮೂರೇ. ಗರುಡ ಗಾಳಿಯಲ್ಲಿ ಹೋದ, ಆಕಾಶದಲ್ಲಿ ಹೋದದ್ದು. ಹಾಗಾಗಿ ಈ ಜಲದುರ್ಗ, ವನ್ಹಿದುರ್ಗ ಅಥವಾ ಈ ಬೇಲಿ, ಈ ಅಸ್ತ್ರದುರ್ಗ ಇದೆಲ್ಲ ಯಾವುದು ಗಾಳಿದ್ದು ಯಾವುದು ಪರಿಣಾಮ ಬೀಳುವುದಿಲ್ಲ. ಈ ಮೋದಿ ಒಂದು ಸ್ಪೀಚ್ ಕೊಟ್ಟಿದ್ದ ಒಮ್ಮೆ, ಈ ಉರಿ ಅಟ್ಯಾಕ್ ಆದ್ಮೇಲೆ, ಪುಲ್ವಾಮಾ ಅಟ್ಯಾಕ್ ಮಾಡ್ಲಿಕ್ಕೆ ಮಾಡಿದಾದ್ಮೇಲೆ, ಆಗ ಅವ ಹೇಳ್ತಾನೆ, ಇಂಟರ್ವ್ಯೂ ಅವರು ಕೇಳ್ತಾರೆ, ಅಲ್ಲ ನೀವು ಹೇಗೆ ಅದನ್ನು ಮಾಡಿದ್ರಿ? ಅದಕ್ಕೆ ಆ ಮೋದಿ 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 ಹಾಗೆ ಹೇಳ್ತಾನೆ, ನಾವು ಉರಿ ಮಾಡಿದ್ರಿಂದ ಅವರೆಲ್ಲ ನಾವು ಈಗ ವಾಪಸ್ ಏನೋ ಅಟ್ಯಾಕ್ ಮಾಡ್ತೇವೆ, ರಿವೆಂಜ್ ತಕೊಳ್ತೇವೆ ಅಂತ ಎಲ್ಲ ಟ್ಯಾಂಕರ್ ಅವರ ಎಲ್ಲ ಸೇ ಸೈನಿಕರನ್ನು ಗಡಿಯಲ್ಲಿಟ್ಟಿದ್ರು, ಫುಲ್ ಸೆಕ್ಯೂರಿಟಿ ಮಾಡಿದ್ರು. ಆದ್ರೆ ನಾವು ಜೈ ಬಜರಂಗ ಬಲಿ ಹೇಳ್ಕೊಂಡು ಗಾಳಿ ಗಾಳಿಯಲ್ಲಿ ಹೋಗಿ ಅಟ್ಯಾಕ್ ಮಾಡಿದ್ವಿ ಅಂತ. ಅದೇ ರೀತಿ ಕೃಷ್ಣನು ಕೂಡ ಜೈ ಗರುಡ ಅಂತ ಹೇಳಿ ಹೋದದ್ದೇ. ಹಾಗಾಗಿ ಆ ಯಾವ ಡಿಫೆನ್ಸ್ ವರ್ಕ್ ಆಗ್ಲಿಲ್ಲ. ಕೃಷ್ಣ ಈ ಮಹಾ ನಮ್ಮ ಇತಿಹಾಸಗಳನ್ನೆಲ್ಲ ಓದಿದ್ರೆ ನಮ್ಗೆ ಅನೇಕ ಯುದ್ಧದ ರೀತಿಗಳೆಲ್ಲ, ಸ್ಟ್ರಾಟಜಿ ಎಲ್ಲ ನಮ್ಗೆ ಗೊತ್ತಾಗ್ತದೆ. ಈ ಚಿಕ್ಕ ಉದಾಹರಣೆ ಯಾವುದು ಅಂತ ಕೇಳಿದ್ರೆ, ಕೃಷ್ಣ ಈ ಜರಾಸಂಧನ ಜೊತೆ ಯುದ್ಧ ಮಾಡುವಾಗ ಆ ದೊಡ್ಡ ಸೇನೆಯನ್ನು ಹಾಳು ಮಾಡ್ಬೇಕು, ನಾಶ ಮಾಡ್ಬೇಕು, ಚಿಕ್ಕ ಸಂಖ್ಯೆ ಆದ್ರೆ ಅವನದ್ದು. ಹಾಗಾಗಿ ಬೇರೆ ಬೇರೆ ರೀತಿ ಯುದ್ಧ ಮಾಡ್ತಾನೆ. ಅದರಲ್ಲಿ ಒಂದು ಏನು ಅಂತ ಕೇಳಿದ್ರೆ, ಈ ಪರ್ವತದ ಮೇಲೆ ಹೋಗಿ ಕೃಷ್ಣ ಅಡಗಿ ಕುತ್ಕೊಳ್ತಾನೆ. ಆ ಪರ್ವತ ಅವರಿಗೆ ಯಾರಿಗೂ ಗೊತ್ತಿಲ್ಲ, ಅಂದ್ರೆ ಅದರಲ್ಲಿ ಹೇಗೆ ಉಂಟು, ಎಲ್ಲಿ ಏನುಂಟು ಎಂತ ಸಹ ಗೊತ್ತಿರುವುದಿಲ್ಲ. ಗೋಮಂತಕ ಪರ್ವತ ಅವರಿಗೆ ಪರಿಚಯ ಇಲ್ಲ. ಆದ್ರೆ ಕೃಷ್ಣ ಅವರಿಗೆಲ್ಲ ಆ ಪರಿ ಆ ಪರ್ವತ ತುಂಬಾ ಪರಿಚಯ ಉಂಟು. ಅಲ್ಲಿ ಎಲ್ಲಿ ಗುಹೆ ಉಂಟು, ಎಲ್ಲಿ ಅಡಗ್ ಬಚ್ಚಿಡ್ಬೋದು, ನಾವು ಬಚ್ಚಿರ್ಬೋದು, ಇದೆಲ್ಲ ಅವ್ರಿಗೆ ಗೊತ್ತಿತ್ತು. ಈ ಪಿಕ್ಚರಲ್ಲೆಲ್ಲ ಕೆಲವೊಮ್ಮೆ ಹೀರೋ ಕಾಡಿಗೆ ಹೋದಾಗ ಅಲ್ಲಿಂದ ಬರುದು, ಆ ಅಲ್ಲಿ ನೆಲದಿಂದ ಬರುದು, ಇದೆಲ್ಲ ಮಾಡ್ತಾರೆ. ಇದೇ ರೀತಿ ಕೃಷ್ಣ ಆಕ್ರಮಣ ಮಾಡ್ತಿದ್ದ ಅಂತ. ಇದೇ ರೀತಿಯನ್ನು ಛತ್ರಪತಿ ಶಿವಾಜಿ ಫಾಲೋ ಮಾಡ್ತಿದ್ದ. ಈ ಬೇರೆಯವರೆಲ್ಲ ಆಕ್ರಮಣ ಮಾಡುವಾಗ ಆ ಜಾಗವನ್ನು ಪುನಃ ವಶ ಮಾಡಬೇಕು ಅಂತಿದ್ದಾಗ ಈ ರೀತಿಯಾಗಿ ಯುದ್ಧ ಕೌಶಲಗಳನ್ನು ಉಪಯೋಗಿಸಿಕೊಂಡು ಇವ ಗೆಲ್ತಾ ಇದ್ದದ್ದು ಛತ್ರಪತಿ ಶಿವಾಜಿ. ಹಾಗೆ ಅವರ ಇತಿಹಾಸ, ನಮ್ಮ ಇತಿಹಾಸ ನೋಡಿದ್ರೆ ನಮ್ಗೆ ಇಷ್ಟೆಲ್ಲ ಗೊತ್ತಾಗ್ತದೆ. ಹಾಗೆ ಮೋದಿ ಸಹ ನೋಡಿದ್ರಿಂದ ಗರುಡ ಹೋದಂತ ಗೊತ್ತಾದಿಗೆ ವಿಮಾನ ಕಳಿಸಿದ್ದು. ಹೀಗೆ ಕೃಷ್ಣ ಮತ್ತೆ ಸತ್ಯಭಾಮೆ ಈ ಗರುಡ ಮೇಲೆ ಹೋದ್ರು, ಎಲ್ಲ ಕೋಟೆಯನ್ನು ಭೇದಿಸಿದ್ರು. ಆದ್ರೆ ಒಂದು ಸ್ವಲ್ಪ ಕಷ್ಟ ಯಾವುದು ಕೇಳಿದ್ರೆ, ಈ ಮುರನ ಹತ್ತು ಸಾವಿರ ಬೇಲಿ, ಇದು ಅವನೇ ಖುದ್ದಾಗಿ ಮಾಡಿದ್ದು, ಹಾಗಾಗಿ ಸ್ವಲ್ಪ ಕಷ್ಟ ಅಂತ. ಆದ್ರೆ ಕೃಷ್ಣ ಏನ್ ಮಾಡ್ತಾನೆ, ಅದನ್ನು ಹ್ಯಾಕ್ ಮಾಡಿ ಎಲ್ಲ ಡಿಕೋಡ್ ಮಾಡಿ ಬಿಡ್ತಾನೆ. ಒಂದು ಬಾಣ ಅಷ್ಟೇ, ಕೃಷ್ಣ ಬೇರೆ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ. ಹಾಗಾಗಿ ರಾಮ ಬಾಣ ಕೃಷ್ಣ ಬಾಣನೇ. ಹಾಗಾಗಿ ಒಂದು ಬಾಣ ಬಿಟ್ಟು ಎಲ್ಲ ನಾಶ ಮಾಡಿ ಹಾಕ್ತಾನೆ ಕೃಷ್ಣ. ನಂತರ ಒಳಗೆ ಹೋಗಿ ಆ ಮುರನ ಜೊತೆ ಯುದ್ಧ ಮಾಡ್ತಾರೆ, ಆ ಮುರನನ್ನು ಸಂಹಾರ ಮಾಡ್ತಾನೆ. ಹಾಗಾಗಿ ಕೃಷ್ಣನಿಗೆ ಮುರಾರಿ ಅಂತ ಹೆಸರು. ಆ ಮುರನನ್ನು ಸಂಹಾರ ಮಾಡಿದ್ರಿಂದ ಮುರಾರಿ ಅಂತ. ಇದಾದ್ಮೇಲೆ ನರಕಾಸುರನನ್ನು ಸಂಹಾರ ಮಾಡ್ತಾನೆ ಕೃಷ್ಣ.
ನಂತರ ಆ ಹದಿನಾರು ಸಾವಿರದ ನೂರು ರಾಜಕುಮಾರಿಯರನ್ನು ಬಿಡುಗಡೆ ಮಾಡ್ತಾನೆ ಕೃಷ್ಣ. ಬಿಡುಗಡೆ ಮಾಡಿ ನೀವು ಎಲ್ಲಿಗೆ ಬೇಕು ನಿಮ್ಮ ನಿಮ್ಮ ಮನೆಗೆ ಊರೂರಿಗೆ ಹೋಗಿ ನಿಮ್ಗೆ ಏನ್ ವ್ಯವಸ್ಥೆ ಮಾಡ್ಬೇಕು ನಾನು ಮಾಡಿಕೊಡ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ಆದ್ರೆ ಅವರು ಆಗ ಹೇಳ್ತಾರೆ, ಇಲ್ಲ ನಾವು ಹೋಗುದಿಲ್ಲ ಅಂತ. ಯಾಕೆ ಹೇಳಿದ್ರೆ ನಾವು ಈ ದುಷ್ಟನ ಜೊತೆ ಇದ್ದವರು, ಈ ದುಷ್ಟನ ಬಂಧನದಲ್ಲಿದ್ದವರು, ಹಾಗಾಗಿ ನಮ್ಮ ಮನೆಯವರು ಇರ್ಬೋದು ಅಥವಾ ನಮ್ಮ ಊರಿನವರು ನಮ್ಮನ್ನು ಪ್ರವೇಶ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ನಮ್ಗೆ ಯಾರು, ನಾವು ಅನಾಥರೀಗ, ಹಾಗಾಗಿ ನಮ್ಮನ್ನು ನೀನೇ ರಕ್ಷಿಸ್ಬೇಕು ಅಂತ ಅವರೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಹಾಗಾಗಿ ಕೃಷ್ಣ ಆ ಹದಿನಾರು ಸಾವಿರದ ನೂರು ಮಕ್ಕಳ ರಾಜಕುಮಾರಿಯನ್ನ ಕುಮಾರಿಯರನ್ನು ಮದುವೆ ಮಾಡ್ತಾನೆ. ಸರಿ, ನಿಮ್ಮನ್ನು ನಾನೇ ಉದ್ಧಾರ ಮಾಡ್ತೇನೆ, ನಿಮ್ಮನ್ನು ನೀವು ಅನಾಥರು, ನಾನು ನಿಮ್ಮನ್ನು ರಕ್ಷಣೆ ಮಾಡ್ತೇನೆ ಅಂತ ಎಲ್ಲರನ್ನು ಮದುವೆ ಮಾಡ್ತಾನೆ ಕೃಷ್ಣ. ಮದುವೆ ಮಾಡುದು ಸುಲಭ, ಆದ್ರೆ ಆಲೋಚನೆ ಮಾಡಿ ಎಷ್ಟು ಗೌಜಿ ಮದುವೆ ಇರ್ಬೋದು ಅಂತ. ಇದು ಒಂದು ಮದುವೆಗೆ ಒಂದು ಸಾವಿರ ಜನ ಆದ್ರೆ ಓ ಭಾರಿ ಗೌಜಿ ಅಂತ. ಇದು ಮದುವೆ ಆಗ್ಲಿಕ್ಕೇನೆ ಹದಿನಾರು ಸಾವಿರದ ನೂರು ಜನ ಇದ್ದಾರೆ, ಇನ್ನು ಗೆಸ್ಟ್ ಎಷ್ಟು ಜನ, ಎಷ್ಟು ಗೌಜಿ, ಎಷ್ಟು ಅಡಿಗೆ, ಗೌಜಿ ಮದುವೆ ಮಾಡ್ತಾನೆ. ಆದ್ರೆ ಅದು ಮುಖ್ಯ ಅಲ್ಲ, ಅದಾದ್ಮೇಲೆ ಅವರನ್ನೆಲ್ಲ ಸಂಭಾಳಿಸ್ಬೇಕಲ್ಲ. ಕೃಷ್ಣ ಏನ್ ಮಾಡ್ತಾನೆ, ಈ ಹದಿನಾರು ಸಾವಿರದ ನೂರು ಜನರಲ್ಲಿಯೂ ಕೂಡ ಅವರಿಗೆ ಸಪ್ರೇಟ್ ಸಪ್ರೇಟ್ ಮನೆ ಕಟ್ಟಿ ಎಲ್ಲರ ಜೊತೆ ಅವನೇ ಇದ್ದು ಒಂದೊಂದು ರೂಪದಲ್ಲಿದ್ದು ಎಲ್ಲರಲ್ಲಿ ಹತ್ತು ಮಕ್ಕಳು, ಹನ್ನೊಂದು ಮಕ್ಕಳು, ಹತ್ತು ಗಂಡು ಮಕ್ಕಳು, ಒಂದು ಹೆಣ್ಣು ಮಕ್ಕಳು, ಹೆಣ್ಣು ಮಗಳು, ಹೀಗೆ ಎಲ್ಲರ ಹತ್ರ ಸಮ. ಯಾಕೆಂತ ಹೇಳಿದ್ರೆ ಇಲ್ಲಾಂದ್ರೆ ಗಲಾಟೆ ಮಾಡಿದ್ರೆ ಅವರಿಗೆ ಜಾಸ್ತಿ ನಂಗೆ ಕಮ್ಮಿ ಈ ರೀತಿ ಗಲಾಟೆ ಮಾಡಿದ್ರೆ, ಅದಕ್ಕೋಸ್ಕರ ಎಲ್ಲರನ್ನು ಸಮವಾಗಿ ಕೃಷ್ಣ ನೋಡಿ ಎಲ್ಲರಿಗೆ ಈಕ್ವಲ್ ಟ್ರೀಟ್ಮೆಂಟ್ ಮಾಡ್ತಾನೆ, ಒಂದೇ ರೀತಿ ಉದ್ಧಾರ ಮಾಡ್ತಾನೆ ಪರಮಾತ್ಮ. ಇದೆಲ್ಲ ಆದ್ಮೇಲೆ ಈ ನರಕಾಸುರನನ್ನು ಸಂಹಾರ ಮಾಡಬೇಕು ಅಂತ ಇಂದ್ರ ಬಂದು ಹೇಳಿರುದು ಕೃಷ್ಣನಿಗೆ. ಅಂದ್ರೆ ಈ ನರಕಾಸುರ ತುಂಬಾ ಉಪದ್ರ ಮಾಡ್ತಿರ್ತಾನೆ, ಅವ ಎಷ್ಟು ಕೇಳಿದ್ರೆ ಭೂಲೋಕದಲ್ಲಿ ಎಲ್ಲರನ್ನೂ ಬಂಧನದಲ್ಲಿಟ್ಟಿದ್ದಾನೆ, ಅಷ್ಟು ಮಾತ್ರ ಅಲ್ಲ ಈ ಸ್ವರ್ಗಕ್ಕೆ ಬಂದು ನಮ್ಗೆ ಉಪದ್ರ ಕೊಡುದು, ಮತ್ತೆ ದ್ವಿತೀಯ ದಿತಿ ದೇ ಅದಿತಿ ದೇವಿಯ ಈ ಕಿವಿ ಕರ್ಣಕುಂಡಲ ಇದನ್ನೆಲ್ಲ ಕತ್ಕೊಂಡು ಹೋಗುದು ಅಂತ. ಇಷ್ಟೆಲ್ಲ ಸ್ವರ್ಗಲೋಕಕ್ಕೆ ಬಂದು ಇಷ್ಟೆಲ್ಲ ಕತ್ಕೊಂಡು ಹೋಗಿದ್ದಾನೆ, ಹಾಗಾದ್ರೆ ಬಂದು ಇನ್ನಷ್ಟು ಧ್ವಂಸ ಮಾಡ್ಲಿಕ್ಕೆ ಅವನಿಗೆ ಆಗುದಿಲ್ಲ ಅಂತನಾ? ಆಗ್ತದೆ. ಹಾಗಾಗಿ ಏನಾದ್ರೂ ಮಾಡ್ಬೇಕು ಎಲ್ಲ ಹಾಳಾಗ್ಲಿಕ್ಕಿಂತ ಹಿಂದೆ ಅಂತ. ಹಾಗಾಗಿ ಕೃಷ್ಣ ಎಲ್ಲರನ್ನು, ಎಲ್ಲ ದೇವತೆಗಳನ್ನು ಕಾಪಾಡ್ತಾನೆ. ಇದೆಲ್ಲ ಆದ್ಮೇಲೆ ಕೃಷ್ಣ ವಾಪಸ್ ಸ್ವರ್ಗಕ್ಕೆ ಒಮ್ಮೆ ಹೋಗ್ತಾನೆ. ಹೋಗಿ ಎಲ್ಲರಿಗೆ ಈಗ ಆರಾಮ, ಎಲ್ಲರನ್ನು ಸಂಹಾರ ಮಾಡಿದೆ, ಎಲ್ಲರೂ ಈಗ ಸೌಖ್ಯದಲ್ಲಿದ್ದೀರಾ ಅಂತ ಎಲ್ಲ ವಿಚಾರಣೆ ಮಾಡ್ಲಿಕ್ಕೆ ಹೋಗ್ತಾನೆ.
ಹೋದಾಗ ಎಂತೂ ಅಲ್ಲಿ ತನಕ ಹೋಗಿದೆ ಅಲ್ಲ, ಸ್ವಲ್ಪ ತಿರ್ಕೊಂಡು ಬರುವ ಅಂತ ಈ ಸ್ವರ್ಗವನ್ನು ತಿರ್ಕೊಂಡು ಬರ್ತಾನೆ ಕೃಷ್ಣ ಈ ಸತ್ಯಭಾಮ ಜೊತೆ. ಆಗ ನೋಡು, ಇದು ಸ್ವರ್ಗದಲ್ಲಿರುವಂತ ಇದು ಅದು ಇದು ಅಂತೆಲ್ಲ ಪಚ ಪರಿಚಯ ಮಾಡ್ತಾ ಬರ್ತಾನೆ. ಮತ್ತೆ ಅಲ್ಲಿ ಪಾರಿಜಾತ ಮರ ಇರ್ತದೆ. ನೋಡು, ಇದು ಪಾರಿಜಾತ ಮರ ಅಂತ ಸಹ ಹೇಳ್ತಾನೆ. ಆಗ ಇವಳಿಗೆ ನೆನಪಾಗ್ತದೆ, ಆ ಹಿಂದೆ ಒಮ್ಮೆ ಒಂದು ಸಭೆಯಲ್ಲಿ ರುಕ್ಮಿಣಿ ಮತ್ತೆ ಕೃಷ್ಣ ಇರ್ತಾನೆ. ಆಗ ನಾರದರು ಬರ್ತಾರೆ ಕೃಷ್ಣನನ್ನು ಭೇಟಿ ಮಾಡ್ಬೇಕು ಅಂತ. ಬಂದಾಗ ಈ ಪ್ರಸಾದ ಅಂತ ಆ ಪಾರಿಜಾತ ತರ್ತಾರೆ, ತಂದು ಕೃಷ್ಣನಿಗೆ ಕೊಡ್ತಾರೆ. ಎಂತ ಮಾಡ್ಬೇಕು, ಮೂಸಿ ರುಕ್ಮಿಣಿಗೆ ಕೊಟ್ಟ ಕೃಷ್ಣ. ಆಗ ಸತ್ಯಭಾಮೆ ಬಂದಾದ್ಮೇಲೆ ಕೇಳ್ತಾಳೆ, ಓ ನಿಮ್ಗೆ ಅವಳು ಜಾಸ್ತಿ ಇಷ್ಟ, ನಾನ್ ನಾನಂದ್ರೆ ಇಷ್ಟ ಇಲ್ಲ, ಹಾಗಾಗಿ ನೀವು ಅವಳಿಗೆ ಕೊಟ್ಟದ್ದ ಹೂವು ಅಂತ. ಇಲ್ಲ ಮಾರಾಯ್ತಿ, ಇದ್ದದ್ದು ಒಂದು ಹೂವು, ಆ ಅವಳಿದ್ಲು ಕೊಟ್ಟೆ. ಇಲ್ಲ ಇಲ್ಲ, ನಿಮ್ಗೆ ಅವಳೇ ಇಷ್ಟ ಅಂತ. ನಿಜವಾಗಿ ರುಕ್ಮಿಣಿ ಮತ್ತೆ ಸತ್ಯಭಾಮೆ ಎರಡೂ ಲಕ್ಷ್ಮೀ ದೇವಿಯನೇ ರೂಪ. ಆದ್ರೂ ಕೂಡ ಆದ್ರೂ ಕೂಡ ಪ್ರವಚನ ಮಾಡುವವರಿಗಿರ್ಬೋದು ಅಥವಾ ದೇವತೆಗಳಿಗಿರ್ಬೋದು, ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕಲ್ಲ, ಹಾಗಾಗಿ ಈ ಒಂದು ನಾಟಕ ಮಾಡಿದ್ರು. ಇಲ್ಲ ಅಂತಿದ್ರೆ ಬರೀ ಕತೆ ಹೇಳ್ತಾ ಹೋದ್ರೆ ಚಪ್ಪೆ ಆಗ್ತದೆ ಅಂತ. ಹಾಗಾಗಿ ಇಲ್ಲ ಇಲ್ಲ ಗಲಾಟೆ ಅಂತೆಲ್ಲ ಶುರು ಮಾಡಿದ್ರು. ಸಮಾಧಾನ ಮಾಡ್ಬೇಕಲ್ಲ, ಸರಿ ಸರಿ ನಿಂಗೆ ಹೂ ಅಂತ ನಿಂಗೆ ಮರನೇ ತಂದು ಕೊಡುವ ಅಂತೆಲ್ಲ ಹೇಳ್ತಾನೆ ಕೃಷ್ಣ. ಮಕ್ಕಳಿಗೆ ಕೆಲವೊಮ್ಮೆ ಹಾಗೇನೆ, ಏನಾದ್ರೂ ಉಂಟು, ನಿಂಗೆ ಇಡೀ ತಂದು ಕೊಡುವ ತಂದು ಕೊಡುವ, ಮನೆಗೆ ಹೋಗ ಹೋದಾದ್ಮೇಲೆ ಮರ್ತು ಹೋಗಿರ್ತದೆ, ಆ ಇನ್ನು ಆರಾಮ್ ಅಂತ. ಆದ್ರೆ ಇವತ್ತು ದೊಡ್ಡಾಗಿ ಆಗಿದೆ, ಹಾಗಾಗಿ ಮರ್ತು ಹೋಗುದಿಲ್ಲ. ಹಾಗಾಗಿ ಆ ಪಾರಿಜಾತ ಮರ ನೋಡುವಾಗ ನಂಗೆ ಮರ ಬೇಕೀಗ ಅಂತ. ಏ ಆಗುದಿಲ್ಲ ತಕೊಂಡು ಹೋಗ್ಲಿಕ್ಕೆ, ಇವರೆಲ್ಲ ಗಲಾಟೆ ಮಾಡ್ತಾರೆ. ಇಲ್ಲ, ಈ ನಿಮ್ಮ ಹತ್ರ ಎಂತ ಗಲಾಟೆ ಮಾಡುದು, ಅವರೆಲ್ಲ ನಿಮ್ಮ ದಾಸರು, ನೀವು ಮಾಡಿ ನೀವು ತಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಸಾಕು, ಅವರೆಲ್ಲ ಒಪ್ತಾರೆ. ಇಲ್ಲ ಇಲ್ಲ ಒಪ್ಪುದಿಲ್ಲ, ಇದು ಇಲ್ಲಿದ್ದೆ, ಇದು ದೇವ ದೇವಲೋಕದ ಸ್ವತ್ತು, ಇಲ್ಲ ಇಲ್ಲ ನಂಗೆ ಬೇಕು ಅಂತ. ಸರಿ ಅಂತ ಇಷ್ಟೆಲ್ಲ ಹೇಳ್ತಿದೆಯಲ್ಲ, ಸರಿ ಅಂತ ಕೃಷ್ಣ ತಕೊಳ್ತಾನೆ. ತಕೊಂಡು ಆ ಪಾರಿಜಾತ ಮರವನ್ನು ಗರುಡನ ಮೇಲೆ ಇಡ್ತಾನೆ. ಇಟ್ಟು ಸರಿ ಪಟ್ಟ ಹೋಗುವ ಅಂತ, ಗೊತ್ತಾದ್ರೆ ಗಲಾಟೆ ಆದ್ರೆ, ಆದ್ರೆ ಅಷ್ಟೊತ್ತಿಗೆ ಗೊತ್ತಾಗಿ ಆಗಿದೆ. ಹಾಗೆ ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇತ್ತು, ನಾರದರು ನಿಮಿಷ ನಿಮಿಷದ ಸುದ್ದಿ ತಲುಪಿಸ್ತಾ ಇದ್ರು. ಹಾಗಾಗಿ ಎಲ್ರಿಗೂ ಗೊತ್ತಾಯ್ತು ಸುದ್ದಿ. ಗೊತ್ತಾಗಿ ಎಲ್ಲಾ ದೇವತೆಗಳು ಆಕ್ರಮಣ ಮಾಡ್ಲಿಕ್ಕೆ ಬರ್ತಾರೆ, ಕೃಷ್ಣನ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಬರ್ತಾರೆ ಎಲ್ಲಾ ದೇವತೆಗಳು, ಇಂದ್ರ, ರುದ್ರ, ಸೂರ್ಯ, ಚಂದ್ರ ಎಲ್ಲರೂ, ಯಮ ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಮುಂದೆ ನಿಲ್ತಾರೆ, ಮರ ಹಿಡ್ಕೊಂಡು ಹೋಗ್ಲಿಕ್ಕೆ ಬಿಡುದಿಲ್ಲ ಅಂತ. ಅಲ್ಲ, ಅದು ಹೇಗೆ ಅಜ್ಞಾನ ಬಂತು, ಯಾಕೆ ಬರ್ತದೆ ಹಾಗೆ ಅಜ್ಞಾನ? ಅದು ಏನಿಲ್ಲ, ಕೃಷ್ಣನ ಮೂಲ ರೂಪ ನಾರಾಯಣ. ಈಗ ಅವ ಕೃಷ್ಣನಾಗಿ ಬಂದಿದ್ದಾನೆ, ಮನುಷ್ಯನಾಗಿ ಬಂದಿದ್ದಾನೆ, ಅವನ ರೂಪವನ್ನು ಬದಲಾಯಿಸಿದ್ದಾನೆ. ಹಾಗಾಗಿ ಕೆಲವೊಮ್ಮೆ ಅದು ಕನ್ಫ್ಯೂಸ್ ಆಗ್ತದೆ, ಇದು ಕೃಷ್ಣನ ಅಥವಾ ಮನುಷ್ಯನ ಅಂತೆಲ್ಲ ಕೆಲವೊಮ್ಮೆ ಕೆಲವೊಮ್ಮೆ ಹಾಗೆ ಆಗ್ತದೆ. ಹಾಗಾಗಿ ಮನುಷ್ಯ ಅಂತ ಆ ಅಜ್ಞಾನ ಬಂದು ಆಕ್ರಮಣ ಮಾಡಿದ್ದು.
ಆಗ ಕೃಷ್ಣ ಏನ್ ಮಾಡೋದಿಲ್ಲ, ಈ ಗರುಡನೇ ಎಲ್ಲ ನೋಡ್ಕೊಳ್ತಾನೆ. ಗರುಡ ಏನ್ ಮಾಡ್ತಾನೆ, ಈ ರುದ್ರ ಅವ ನಂದಿ ಮೇಲೆ ಕುತ್ಕೊಂಡಿರ್ತಾನೆ, ಅವ ಅಸ್ತ್ರ ಎಲ್ಲ ಇರ್ತದೆ. ಆದ್ರೆ ಗರುಡ ಒಂದು ಬೀಸಿ ಆ ರುದ್ರನನ್ನು ನೂರು ಧನಸ್ಸಿನಷ್ಟು ದೂರ ಬೀಸಾಕಿ ಹಾಕ್ತಾನೆ. ಅಂದ್ರೆ ಅದು ನೂರು ಧನಸ್ಸು ಅಂತ ಹೇಳಿದ್ರೆ ಆಗಿನ ಕಾಲದ ಒಂದು ಮೆಷರ್ಮೆಂಟ್, ಒಂದು ಫೀಟ್ ಒಂದು ಕಿಲೋಮೀಟರ್ ಈ ರೀತಿ. ಹೀಗೆ ಅಷ್ಟು ದೂರ ಬಿಸಾಕಿ ಹಾಕಿದ ಅಂತ ನಾವು ನೋಡುದಂತ ಹೇಳಿದ್ರೆ ಗರುಡ ಶೇಷ ರುದ್ರರೆಲ್ಲರೂ ಒಂದ್ ಸಮಾನ. ರುದ್ರ ದೊಡ್ಡದಲ್ಲ, ಗರುಡ ದೊಡ್ಡದಲ್ಲ. ಆದ್ರೆ ಇಲ್ಲಿ ಗರುಡ ಗೆದ್ದ, ರುದ್ರ ಸೋತ. ಅದು ರುದ್ರನ ಹತ್ರ ನಂದಿ ಇತ್ತು, ಶಸ್ತ್ರ ಇತ್ತು, ಎಲ್ಲ ಇತ್ತು, ಆದ್ರೂ ರುದ್ರ ಸೋತ. ಅದ್ ಯಾಕೆ ಯಾಕೆಂತ ಕೇಳಿದ್ರೆ ಗರುಡನಿಗೆ ಪರಮಾತ್ಮ ಕೃಷ್ಣ ಸರ್ವೋತ್ತಮ ಅಂತ ಜ್ಞಾನ ಇತ್ತು. ಆದ್ರೆ ರುದ್ರನಿಗೆ ಅಜ್ಞಾನ ಬಂದಿತ್ತು, ದೇವರ ಮೇ ದೇವರ ವಿರುದ್ಧ ಹೋಗಿದ್ದ. ಹಾಗಾಗಿ ದೇವರ ವಿರುದ್ಧ ಹೋದದ್ರಿಂದ ಸೋಲು ಸಿಕ್ಕಿದ್ದು ಅಂತ, ಗರುಡ ಗೆದ್ದದ್ದು ಅಂತ. ಈ ಘಟನೆ ಆದ್ಮೇಲೆ ಎಲ್ರಿಗೆ ಆ ಅಯ್ಯೋ ಇದು ದೇವರು ಇದು ದೇವರು ಅಂತ ವಾಪಸ್ ನೆನಪಾಗ್ತದೆ. ಅದಾದ್ಮೇಲೆ ಎಲ್ರು ಸರಿ ನಿನ್ನದೇ ನೀನೇ ತಕೊಂಡು ಹೋಗು ಅಂತ, ನಿನ್ ಎಷ್ಟು ನಿಂಗೆ ಎಂತ ಬೇಕು ತಕೊಂಡು ಹೋಗು ಅಂತ, ಎಷ್ಟು ಹೊತ್ತು ಬೇಕು ಅಷ್ಟು ಹೊತ್ತು ಇಟ್ಕೋ ಅಂತ. ಕೃಷ್ಣ ಹೇಳ್ತಾನೆ, ಇಲ್ಲ, ನಾನು ಎಷ್ಟು ತನಕ ಈ ಭೂಲೋಕದಲ್ಲಿ ಇರ್ತೇನೋ ಅಷ್ಟು ತನಕ ಈ ಪಾರಿಜಾತ ವೃಕ್ಷ ಭೂಲೋಕದಲ್ಲೇ ಇರ್ಲಿ, ಅದಾದ್ಮೇಲೆ ಅದೇ ದೇವಲೋಕಕ್ಕೆ ಬರ್ತದೆ ಅಂತ. ನೋಡಿ, ಮರ ಅದೇ ಅದೇ ಬರ್ತದೆ. ಈಗೆಲ್ಲ ಇದ್ರೆ ಎಷ್ಟು ಸುಲಭ, ನಾವೆಲ್ಲೆಲ್ಲೋ ಮಳೆಗಾಲದಲ್ಲಿ ಕೊಡೆ ಬಿಟ್ಟು ಬರ್ತೇವೆ, ಅದಾಗೆ ಮನೆಗೆ ಬಂದ್ರೆ. ಅದೇ ರೀತಿ ಇವ ಮರ ಹಿಡ್ಕೊಂಡು ಹೋಗಿದ್ದಾನೆ, ಅದಾಗಿ ಬಂದು ದೇವಲೋಕಕ್ಕೆ ವಾಪಸ್ ಸ್ವರ್ಗಕ್ಕೆ ಬಂದು ಕುತ್ಕೊಳ್ತದೆ. ಅಂದ್ರೆ ಆ ಪಾರಿಜಾತ ಕಲ್ಪವೃಕ್ಷ. ಹಾಗಾಗಿ ಅದು ಕೇಳಿದ್ದನ್ನು ಕೊಡ್ಬೇಕು ಅಂತ ಹೇಳಿದ್ರೆ, ಈಗ ಎ ಟಿ ಎಂ ಅಲ್ಲಿ ಹಾಕಿದ್ದೆಲ್ಲ ಬರ್ಬೇಕು ಅಂತ ಹೇಳಿದ್ರೆ ಅದ್ರೊಳಗೆ ದುಡ್ಡಿರ್ಬೇಕು, ಯಾರೋ ಒಬ್ರು ಅದನ್ನು ಆಪರೇಟ್ ಎಲ್ಲ ಮಾಡ್ತಾ ಇರ್ಬೇಕು, ಚೆಕ್ಕಿಂಗ್ ಎಲ್ಲ ಇರ್ಬೇಕು. ಅದೇ ರೀತಿ ದೇವತೆಗಳೆಲ್ಲರೂ ಆ ಮರದಲ್ಲಿ ಇರ್ತಾರೆ. ಹಾಗಾಗಿ ಆ ಮರಕ್ಕೆ ಅಭಿಮಾನಿಯಾದಂತಹ ದೇವತೆಗಳು ಕರ್ಕೊಂಡು ಹೋಗ್ತಾರೆ ಅಂತ. ಹೀಗೆ ಆ ಪಾರಿಜಾತವನ್ನು ಕೃಷ್ಣ ತಕೊಂಡು ಬರ್ತಾನೆ ಈ ಸತ್ಯಭಾಮೆಗೋಸ್ಕರ. ಅದು ಕೃಷ್ಣನಿಗೆ ಆಯ್ತು, ಹಾಗಾಗಿ ಅವ ತಕೊಂಡು ಬಂದ. ನೀವೆಲ್ಲ ನಿಮ್ಮ ಗಂಡನ ಹತ್ರ ಅವ ತಂದ ನಿಮ್ಗೆ ತರ್ಲಿಕ್ಕೇನಂತೆಲ್ಲ ಹೇಳೋದಲ್ಲ. ಇದೆಲ್ಲ ಆದ್ಮೇಲೆ ಈ ನರಕಾಸುರನನ್ನು ಕೃಷ್ಣ ಸಂಹಾರ ಮಾಡಿದ. ಈಗ ಆ ಪೀಠ ಖಾಲಿ ಆಯ್ತು, ಸಿಂಹಾಸನ ಖಾಲಿ ಆಯ್ತು. ಕೃಷ್ಣ ಯಾವತ್ತೂ ಒಂದು ರಾಜ್ಯವನ್ನು ದುಷ್ಟರನ್ನು ಸಂಹಾರ ಮಾಡಿ ಆದ್ಮೇಲೆ ತಾನು ಆ ಸಿಂಹಾಸನದಲ್ಲಿ ಕುತ್ಕೊಳ್ತಿರ್ಲಿಲ್ಲ. ಅವ ಕಿಂಗ್ ಮೇಕರ್. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟವರನ್ನೇ ಆ ಸಿಂಹಾಸನದಲ್ಲಿ ಕುತ್ಕೊಂಡು ಕುತ್ಕೊಳ್ಳಿಸಿ ಬರ್ತಿದ್ದ. ಈಗ ಈ ಮಥುರದಲ್ಲಿಯೇ ಉಗ್ರಸೇನನ್ನೇ ಕುತ್ಕೊಳ್ಳಿಸಿದ. ಅದೇ ರೀತಿ ಇಲ್ಲಿಯೂ ಕೂಡ ಈ ನರಕಾಸುರನನ್ನು ಸಂಹಾರ ಮಾಡಿ ಆದ್ಮೇಲೆ ಅವನ ಮಗನನ್ನು ಕುತ್ಕೊಳ್ಳಿಸ್ತಾನೆ. ಅವನ ಮಗ ಯಾರು ಅಂತ ಕೇಳಿದ್ರೆ ಭಗದತ್ತ ಅಂತ. ಈ ಭಗದತ್ತನನ್ನೇ ಆ ಸಿಂಹಾಸನದಲ್ಲಿ ಕೂತ್ಕೊಳ್ಳಿಸ್ತಾನೆ. ಈ ಭಗದತ್ತ ಯಾರು ಅಂತ ಕೇಳಿದ್ರೆ ಈ ಕುಬೇರನ ಇನ್ನೊಂದು ಅವತಾರ. ಯಾಕೆ ಕುಬೇರ ಆ ರಾಕ್ಷಸನಲ್ಲಿ ಹುಟ್ಟಿದ್ದು? ಇನ್ನೊಂದು ಹೇಳ್ತಾರೆ, ಈ ನರಕಾಸುರ ಯಾರು? ವರಾಹದೇವರ ಮಗ, ಬ್ರಹ್ಮದೇವರು ಪರಮಾತ್ಮನ ಮಗ, ಇಬ್ಬರೂ ಪರಮಾತ್ಮನ ಮಕ್ಕಳೇ. ಮತ್ತೆ ಯಾಕೆ ಈ ತಾರತಮ್ಯ? ಕೃಷ್ಣ ತಾರತಮ್ಯ ಮಾಡ್ತಾನೆ, ಆದ್ರೆ ಯಾವ ರೀತಿಯಲ್ಲಿ? ನಾವೆಲ್ಲ ಹೇಗೆ ಮಾಡ್ತೇವೆ? ಇವ ನಮ್ಮವ, ಅವರ ಯಾರೋ ಬೇರೆವ ಅಂತ. ಇವ ನಮ್ಮವ ಏನೇ ತಪ್ಪು ಮಾಡಿದ್ರು ಅದು ಸರಿಯೇ, ಅವ್ರು ಏನೇ ಸರಿ ಮಾಡಿದ್ರು ನಮ್ಮ ಜನರಿಗೆ ಅವ ಇಷ್ಟ ಇಲ್ಲ, ಹಾಗಾಗಿ ಅವ ಕೆಟ್ಟವ ಅಂತ. ಆದ್ರೆ ಕೃಷ್ಣ ಆ ರೀತಿ ನೋಡುದಲ್ಲ, ಪರಮಾತ್ಮ ಆ ರೀತಿ ನೋಡುದಲ್ಲ. ಅವ ಸಜ್ಜನರನ್ನು ತಮ್ಮವರು ಅಂತ ಅನ್ಕೊಳ್ಳುದು, ದುರ್ಜನರನ್ನು ಬೇರೆಯವರು ಅಂತ. ಹಾಗಾಗಿ ಪರಮಾತ್ಮ ಸಜ್ಜನ ಮತ್ತೆ ದುರ್ಜನರಲ್ಲಿ ತಾರತಮ್ಯ ಮಾಡ್ತಾನೆ. ಹಾಗಾಗಿ ಈ ಬ್ರಹ್ಮ ಸಜ್ಜನ, ಹಾಗಾಗಿ ಅವನಿಗೆ ಒಳ್ಳೆ ಪದವಿ ಎಲ್ಲ ಕೊಟ್ಟು ಅವನನ್ನು ರಕ್ಷಿಸ್ತಾನೆ. ಆದ್ರೆ ಈ ನರಕಾಸುರ ತನ್ನದೇ ಮಗ ಆಗಿದ್ರೂ ಕೂಡ ದುಷ್ಟ, ಹಾಗಾಗಿ ಅವನಿಗೆ ಶಿಕ್ಷೆ ಕೊಡ್ತಾನೆ. ಹಾಗೆ ಈ ಭಗದತ್ತನು ಕೂಡ ಈ ದುಷ್ಟನ ಮಗ, ಆದ್ರೆ ಇವ ಕುಬೇರನ ಅವತಾರ, ಹಾಗಾಗಿ ಅವನಿಗೆ ಅನುಗ್ರಹ ಮಾಡ್ತಾನೆ. ಮತ್ತೆ ಈ ಕುಬೇರ ಯಾಕೆ ಇವನ ಮಗನಾಗಿ ಹುಟ್ಟಿದ್ದು ಯಾಕೆ ಅಂತ ಕೇಳಿದ್ರೆ, ಈ ನರಕಾಸುರು ತುಂಬಾ ಉಪದ್ರ ಮಾಡ್ತಿರ್ತಾನೆ. ಅವನಿಗೆ ಒಂದು ಚಟ, ಎಲ್ಲಿ ಎಂತ ಚಂದ ಉಂಟೋ ಎಲ್ಲ ತಕೊಂಡು ಬರುದು. ಅಲ್ಲಿ ನೋಡಿದ ಅಲ್ಲಿ ಚಂದದೊಂದು ತಂಬಿಗೆ ಸಿಕ್ಕಿತು, ತುಂ ತುಂಬಿಕೊಂಡು ಬರುದೇ, ಕೇಳಲಿಕ್ಕಿಲ್ಲ ಹೇಳಲಿಕ್ಕಿಲ್ಲ. ಅದೇ ರೀತಿ ಎಲ್ಲವನ್ನು ಇವ ಅಪಹರಣ ಮಾಡ್ತಿದ್ದ. ಅದೇ ರೀತಿ ಹೋಗಿ ಹೋಗಿ ಅಲ್ಲಿ ಕುಬೇರನ ಆನೆಯನ್ನು ಕೊತ್ಕೊಂಡು ಬಂದಿದ್ದಾನೆ. ಇವನಿಗೆ ವಾಪಸ್ ಬೇಕಾ ಆ ಆನೆ? ಅದೆಲ್ಲ ಪರಮಾತ್ಮ ಕೊಟ್ಟಂತದ್ದು. ಹಾಗಾಗಿ ಪರಮಾತ್ಮ ವಾಪಸ್ ಕೇಳಿದ್ರೆ ಎಲ್ಲಿ ಹೋಯ್ತು ನಾನು ನಿಂಗೆ ಕೊಟ್ಟ ಆನೆ ಕೇಳಿದ್ರೆ? ಹಾಗಾಗಿ ಆನೆಯನ್ನು ನಾನು ರಕ್ಷಣೆ ಮಾಡ್ಬೇಕು, ವಾಪಸ್ ತರಬೇಕು. ಆದ್ರೆ ಹೇಗೆ ತರುದು? ಅವನಿಗೆ ನಾನು ಆಕ್ರಮಣ ಏನಾದ್ರೂ ಮಾಡಿದ್ರೆ ಅವ ತುಂಬಾ ಬಲಿಷ್ಠ, ದುಷ್ಟ, ನನ್ನನ್ನು ಆರಾಮದಲ್ಲಿ ಸೋಲಿಸ್ತಾನೆ. ಮತ್ತೇನ್ ಮಾಡುದು? ಆ ಅವನ ಮಗನಾಗಿ ಹೋಗುವ. ಹೋಗಿ ಸ್ವಲ್ಪ ಸಮಯ ಆದ್ಮೇಲೆ ಆ ಆನೆಯನ್ನು ನಾನು ತಕೊಂಡು ಬರ್ತೇನೆ. ಆ ರೀತಿ ಇವ ಪ್ಲಾನ್ ಮಾಡಿಕೊಂಡು ತನ್ ಈ ನರಕಾಸುರನ ಮಗನಾಗಿ ಕುಬೇರ ಬಂದ, ಆ ಆನೆಯನ್ನು ತಕೊಂಡು ಹೋಗ್ಬೇಕು ಅಂತ. ಹೀಗೆ ಆ ಭಗದತ್ತನನ್ನೂ ಕೂಡ ಕೃಷ್ಣ ಆ ಸಿಂಹಾಸನದಲ್ಲಿ ಕುತ್ಕೊಳ್ಳಿಸ್ತಾನೆ. ಕುತ್ಕೊಳ್ಳಿಸಿ ಆ ಭಗದತ್ತನಿಗೂ ಅನುಗ್ರಹ ಮಾಡಿ, ದೇವತೆಗಳಿಗೂ ಅನುಗ್ರಹ ಮಾಡಿ ಕೃಷ್ಣ ಬರ್ತಾನೆ. ಹೀಗೆ ಕೃಷ್ಣ ತನ್ನ ಭಕ್ತರನ್ನು ಯಾವತ್ತೂ ಕೂಡ ಅನುಗ್ರಹ ಮಾಡ್ತಾ ಇರ್ತಾನೆ. ಹಾಗೆ ನಮಗೂ ದೇವರ ಅನುಗ್ರಹ ಬೇಕು ಅಂತ ಹೇಳಿದ್ರೆ ನಾವು ದೇವರ ಭಕ್ತರಾಗ್ಬೇಕು. ದೇವರ ಭಕ್ತರು ಅಂತ ಹೇಳಿದ್ರೆ ದೇವರು ಹೇಳಿದ ರೀತಿಯಲ್ಲಿ ಬದುಕಬೇಕು.
ಅಲ್ಲಿಗೆ ಗೊತ್ತುಂಟು ಇಂಥದ್ದು ಮಾಡಬಾರ್ದು ಅಂತ, ಇಂಥದ್ದು ಮಾಡಬೇಕು ಅಂತ. ಅಲ್ಲ, ಮಾಡೋದ್ರಲ್ಲಿ ಎಂತ ಉಂಟು? ಮಾಡಿದ್ರೆ ಆಯ್ತು, ಮಾಡಬೇಡ ಅಂತ ಇದ್ದದ್ದನ್ನು ಮಾಡದಿದ್ರೆ ಆಯ್ತು. ಆದ್ರೆ ಅದು ನಮ್ಗೆ ತುಂಬಾ ಕಷ್ಟ. ಯಾಕೆ ಕೇಳಿದ್ರೆ ಕಲಿಯ ಕಲಿಯುಗ ಕಲಿಯ ಪ್ರಭಾವ ಅಂತ. ಆದ್ರೆ ಅದಾಗ್ಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ದೇವರ ಸ್ಮರಣೆ ಮಾಡಬೇಕು. ದೇವರ ಸ್ಮರಣೆ ಮಾಡಿದ್ರೆ ಆ ಕಲಿಯು ಓಡಿ ಹೋಗ್ತಾನೆ. ಭೂತ ಪ್ರೇತ ನಿಕಟನ ಆವೆ ಜಬ ಹನುಮಾನ ನಾಮ ಸುನಾವೆ. ಈ ಹನುಮಂತನ ಹೆಸರು ಕೇಳಿದಾಗ ಎಲ್ಲ ಭೂತ ಪ್ರೇತ ಎಲ್ಲ ಓಡಿ ಹೋಗ್ತದೆ ಅಂತ. ಹಾಗೆ ಪರಮಾತ್ಮನ ನಾಮ ಸ್ಮರಣೆ ಮಾಡಿದ್ರೆ, ಪ್ರಾಣದೇವರ ನಾಮ ಸ್ಮರಣೆ ಮಾಡಿದ್ರೆ ಈ ಅರಿಷಡ್ವರಿ ಅರಿಷಡ್ವೈರಿಗಳು ಮತ್ತೆ ಈ ಕಲಿಯೂ ಕೂಡ ಓಡಿ ಹೋಗ್ತಾನೆ. ಹಾಗೆ ಅವರ ಸ್ಮರಣೆಯನ್ನು ಸದಾ ನಾವು ಮಾಡ್ತಾ ಇರುವ ಅಂತ ಹೇಳುತ್ತಾ ಪರಮಾತ್ಮನ ವಿಶೇಷ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.